ಬಹುಜನರ ಅಪೇಕ್ಷೆಯ ಮೇರೆಗೆ ಅರಶಿನ ಎಲೆಯ ಸಿಹಿ ಕಡುಬಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಪತ್ತೋಳಿಯ ರೆಸಿಪಿ ಬರ್ತಾ ಇರೋ ನಾಗರ ಪಂಚಮಿಗೆ ನೀವು ತಿನ್ನಿ, ನಿಮ್ಮವರಿಗೂ ತಿನ್ನಿಸಿ ಈ ರೆಸಿಪಿಯನ್ನು ಮಾಡಿ. ಬಿಸಿ ಬಿಸಿ ಅರಶಿನ ಎಲೆ ಕಡುಬಿನ ಮೇಲೆ ಹಾಗೆ ತುಪ್ಪ ಹಾಕಿದ್ರೆ ಸಕ್ಕದಾಗಿರ್ತದೆ.
ತುಳುನಾಡಲ್ಲಿ ನಾವು ಪರಶುರಾಮನ ಸೃಷ್ಟಿಯ ಈ ತುಳುನಾಡಲ್ಲಿ ಜನ್ಮ ಪಡೆದದಕ್ಕೆ ನಿಜವಾಗ್ಲೂ ತುಂಬಾನೇ ಪುಣ್ಯ ಮಾಡಿದ್ದೇವೆ. ಅರಶಿನ ಎಲೆಯ ಪರಿಮಳ ಎಂತ ಮಾರ, ಇಡೀ ಮನೆಯೆಲ್ಲ ಫುಲ್ ಪರಿಮಳವೇ ಪರಿಮಳ ಇವತ್ತು. ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾಗರ ಪಂಚಮಿಯ ನಿಮಗೆ ಮುಂಚಿತವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಶುಕ್ರವಾರ ನಾಗರ ಪಂಚಮಿ. ಹಾಗೆ ಅರಶಿನ ಎಲೆ ಇದೆ ಇಲ್ಲಿ. ಅರಶಿನ ಎಲೆಯಿಂದ ಅರಶಿನ ಎಲೆ ಗಟ್ಟಿ ಮಾಡ್ತಾ ಇದ್ದೇನೆ. ಅರಶಿನ ಎಲೆ ಕಡುಬು ಅಂತ ಹೇಳಿ ಮಾಡ್ತಾ ಇದ್ದೇನೆ, ಸಿಹಿ ಕಡುಬು ಮಾಡ್ತಾ ಇದ್ದೇನೆ. ಬನ್ನಿ, ಹಾಗಾದ್ರೆ ಈಗ ಎಲೆಯನ್ನು ತೆಗಿತಾ ನಾವು ಅರಶಿನ ಎಲೆ ಕಡುಬನ್ನು ಮಾಡೋಣ.
ಫ್ರೆಂಡ್ಸ್, ನಮ್ಮ ಹಿರಿಯರು ಹಲವಾರು ಸಂಪ್ರದಾಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ಏನಂತ ಹೇಳಿದರೆ, ಮೇ ಎಂಡ್ ಇಲ್ಲ ಜೂನಲ್ಲಿ ಅರಶಿನವನ್ನು ನೆಟ್ಟು ನಾವು ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ದಿನ ಅರಶಿನ ಎಲೆಯನ್ನು ತೆಗೆದು ಅದರಿಂದ ಸಿಹಿ ಕಡುಬನ್ನು ತಯಾರಿಸಿ ನಾಗದೇವರಿಗೆ ನೈವೇದ್ಯ ಮಾಡುವಂಥದ್ದು ನಮ್ಮ ಈ ಮಂಗಳೂರು ಈ ಕಡೆ ಸೌತ್ ಕೇಂದ್ರದಲ್ಲಿ ನಾವು ಆಚರಿಸುವಂಥದ್ದು. ಇದೊಂದು ತುಂಬಾ ಒಳ್ಳೆಯ ಸಾತ್ವಿಕ ಆಹಾರ. ಆಷಾಢ ಮಾಸದಲ್ಲಿ ನಾವು ಹೇಗೆ ತುಂಬ ಮಳೆ ಇರ್ತದೆ, ದೇಹ ಉಷ್ಣತೆಯಲ್ಲಿರಲಿಕ್ಕೋಸ್ಕರ ಕಣಿಲೆ, ಕೇನೆ, ಅದೇ ರೀತಿ ಮರ ಕೆಸುವಿನೆಲೆ ಪತ್ರೊಡೆ ಮಾಡೋದು, ಹೀಗೆ ಕೆಸುವಿನೆಲೆ ಪತ್ರೊಡೆ ಎಲ್ಲ ಮಾಡೋದು, ದೇಹ ಬೆಚ್ಚಗಿರಲಿಕ್ಕೆ ಯಾವ ರೀತಿ ಮಾಡ್ತೇವೆ. ಹಾಗೆ ಇದು ಶ್ರಾವಣ ಮಾಸದಲ್ಲಿ ಅರಶಿನ ಎಲೆ ಯಥೇಚ್ಛವಾಗಿ ಸಿಗುವಂಥದ್ದು. ಹಾಗೆ ಆ ಟೈಮಲ್ಲೇ ನಾವು ಈ ನಾಗರ ಪಂಚಮಿ ಇರ್ತದೆ, ಹಾಗೆ ಇದರಲ್ಲೇ ನಾವು ಸಿಹಿ ಕಡುಬನ್ನು ಕೂಡ ಮಾಡ್ತೇವೆ. ಬಾಳೆ ಎಲೆಯಲ್ಲಿ ಸಹ ಮಾಡ್ಬೋದು.
ಇಷ್ಟು ಎಲೆ ಸಿಕ್ಕಿದೆ, ಒಂದು ಇಪ್ಪತ್ತು ಎಲೆ ಇರ್ಬೋದು. ಇದರಲ್ಲಿ ಒಳ್ಳೆ ಒಂದು ಅರಶಿನ ಎಲೆ ಗಟ್ಟಿ ಮಾಡುವ.
ಫ್ರೆಂಡ್ಸ್, ಈಗ ಅರಶಿನ ಎಲೆಯನ್ನು ತಂದಿದ್ದೇನೆ. ಇದನ್ನೀಗ ಚಂದ ಮಾಡಿ ತೊಳೆದು ಮತ್ತೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಹಾಗೆ ಕಟ್ ಮಾಡ್ಕೊಳ್ಳುವಾಗ ಒಂದರ ಮೇಲೆ ಒಂದು ಈ ರೀತಿ ತುದಿ ಒಂದೇ ಸೈಡಿಗಿರುವ ಹಾಗೆ ಹೀಗೆ ಇಟ್ಟು ಕಟ್ ಮಾಡ್ಕೊಳ್ಬೇಕು. ಆಗ ನಮಗೆ ಅದು ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಸೈಡ್ ಕೂಡ ಅಷ್ಟೇ, ಈ ಸೈಡ್ ಕೂಡ ಇಡಬೇಕಾದ್ರೆ ಒಂದೇ ಲೆಕ್ಕ ಇಡ್ತಾ ಹೋಗುವಂಥದ್ದು, ಒಂದರ ಮೇಲೆ ಒಂದೇ ತುದಿ ಹಾಗೆ ಕರೆಕ್ಟಾಗಿ ಬರಬೇಕು. ಹಾಗೆ ಆ ಸೈಡ್ಸಲ್ಲಿ ಸಹ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ಳುವಂಥದ್ದು. ಈಗ ಇದು ಚೆಂದ ಮಾಡಿ ತೊಳೆದು ಮತ್ತೆ ಒರೆಸಿ ಇಡಬೇಕು. ನನ್ನ ಅಪ್ಪ ದೊಡ್ಡಪ್ಪ ಎಲ್ಲ ಯಾವ ರೀತಿ ಇಡ್ತಿದ್ರಂದ್ರೆ, ಈ ಎಲೆಯನ್ನು ಹೀಗೆ ಚೆಂದ ಮಾಡಿ ಒರೆಸಿ ಎಲ್ಲ ಆದ ಮೇಲೆ ಫುಲ್ ಅಟ್ಟಿ ಮಾಡುದು. ಅಟ್ಟಿ ಮಾಡು ಎರಡು ಮಣೆಯ ಮಧ್ಯಭಾಗದಲ್ಲಿ ಇಡುವಂಥದ್ದು. ಅಂದರೆ ಇದು ನೋಡಿ ಹೀಗೆ ಫೋಲ್ಡ್ ಆಗ್ತದೆ, ಹಿಟ್ಟು ಹಾಕ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಹೀಗೆ ಫೋಲ್ಡ್ ಆಗಬಾರ್ದು ಅಂತ ಹೇಳಿ ಅವರು ಈ ರೀತಿ ಎಲೆಯನ್ನು ಅಟ್ಟಿ ಮಾಡಿ ಎರಡು ಮಣೆಯನ್ನು ಅದರ ಮೇಲೆ ಇಟ್ಟು ಹೀಗೆ ಭಾರವಾದ ಒಂದು ಕುಟ್ಟಾಣಿ ಎಂತಾದರೂ ಒಂದು ವಸ್ತುವನ್ನು ಇಟ್ಟರೆ ಮುಂಚಿನ ದಿನ ರಾತ್ರಿ ಈ ರೀತಿ ರೆಡಿ ಮಾಡಿ ಇಡುದು. ಮರುದಿನ ಬೆಳಿಗ್ಗೆ ಅಮ್ಮ ಕಡುಬನ್ನು ಮಾಡ್ತಿದ್ರು. ನಾನೀಗ ಒಂದು ಒಂದೂವರೆ ಗಂಟೆಗಳ ಕಾಲ ಅಕ್ಕಿ ನೆನೆಯುವ ತನಕ ಸ್ವಲ್ಪ ಇಟ್ಟದ್ದು. ಹಾಗೆ ಕುಟ್ಟಾಣಿಯನ್ನು ಸಹ ಇಟ್ಟಿದ್ದೇನೆ, ಇನ್ನು ಸಹ ಭಾರ ಆಗಲಿ ಅಂತೇಳಿ. ಹಾಗೆ ಇಲ್ಲಿಗ ಇದಕ್ಕೆ ಅರಳು ಹುಡಿಬೇಕಾಗ್ತದೆ, ಇಲ್ಲ ಅರಳನ್ನೇ ತೆಗೆದು ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಈ ರೀತಿ ಪುಡಿ ಆಗ್ತದೆ, ಹಾಗೆ ಸಹ ಮಾಡ್ಬೋದು. ಅರಳು ಹುಡಿ ಇರಲಿ ಅರಳು ಇರಲಿ, ನಾವು ಈ ರೀತಿ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಅದನ್ನು ಅದರಲ್ಲಿ ಭತ್ತದ ಕಾಳನಾಗಿ ಒಂದು ಹೊಟ್ಟೆಲ್ಲ ಇರ್ತದೆ, ಅದನ್ನೆಲ್ಲ ನಾವು ತೆಗಿಬೇಕು. ಇಲ್ಲದಿದ್ದರೆ ಅದು ತಿನ್ನಬೇಕಾದ್ರೆ ಬಾಯಲ್ಲೆಲ್ಲ ಸಿಗ್ತದೆ, ಹಲ್ಲಿಗೆಲ್ಲ ಸ್ವಲ್ಪ ತಾಗಿ ವಸಡಿಗೆಲ್ಲ ಕೆಲವೊಮ್ಮೆ ಚೂಪಿರ್ತದಲ್ಲ ತಾಗ್ತದೆ. ಹಾಗೆ ಇದರಲ್ಲಿ ಇದನ್ನೀಗ ಹೆಕ್ಕಿ ಇಟ್ಟಿರುವಂಥದ್ದು ನಾನು. ಇದರಲ್ಲಿ ಒಂದು ಸಾಧಾರಣ ಒಂದು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಇಡ್ಲಿ ಬೌಲಷ್ಟು ಅರಳು ಹುಡಿಯನ್ನು ತಗೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ತೆಂಗಿನಕಾಯಿಯಲ್ಲಿ ನಾನು ಮುಕ್ಕಾಲು ಭಾಗವನ್ನು ಹೂರಣಕ್ಕೆ ಇಷ್ಟು ಇಟ್ಟಿದ್ದೇನೆ. ಹಾಗೆ ಕಾಲು ಭಾಗವನ್ನು ಇಲ್ಲಿ ಹಿಟ್ಟು ರುಬ್ಬಲಿಕ್ಕೆ ತಗೊಂಡಿದ್ದೇನೆ, ಒಂದು ಗ್ಲಾಸ್ ಅಕ್ಕಿಗೆ ಹೇಳುದು ನಾನು ಅಳತೆ. ಹಾಗೆ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು, ಸಿಹಿ ತಿಂಡಿ ಅಲ್ಲ, ಉಪ್ಪು ಸ್ವಲ್ಪ ಕಡಿಮೆ ಹಿಡಿಯುವಂಥದ್ದು. ಅದೇ ರೀತಿ ನಾಲ್ಕು ಏಲಕ್ಕಿಯ ಬೀಜ, ಈ ಹೊರಗಿನ ಹಿಟ್ಟಿಗೆ ಸಹ ಸ್ವಲ್ಪ ಏಲಕ್ಕಿಯನ್ನು ಹಾಕಿ ರುಬ್ಬಿದ್ದು ಒಮ್ಮೆ ನೋಡಿ ನೀವು, ಫಸ್ಟ್ ಕ್ಲಾಸ್ ಆಗ್ತದೆ ಆಯಿತಾ. ಹಾಗೆ ನಾಲ್ಕೇ ನಾಲ್ಕು ಏಲಕ್ಕಿ ಬೀಜವನ್ನು ಹಿಟ್ಟು ರುಬ್ಬುವಾಗ ಈಗ ಹಾಕ್ತಾ ಇದ್ದಾನೆ. ಅರಳು ಹುಡಿ, ಕಾಯಿ ತುರಿ, ಉಪ್ಪು, ಏಲಕ್ಕಿ, ಅದೇ ರೀತಿ ಒಂದು ತುಂಡು ಆಣಿ ಬೆಲ್ಲ ಇಲ್ಲಿ ತಗೊಂಡು ನಿಮಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಆದರೆ ನಾನು ಹಾಕುವಂಥದ್ದು ಪುಡಿ ಬೆಲ್ಲವನ್ನೇ ಹಾಕ್ತಾ ಇದ್ದೇನೆ, ಪತಂಜಲಿಯವರ ಪುಡಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಅಷ್ಟು ಬೆಲ್ಲವನ್ನು ನೀವು ಹಾಕ್ಬೋದಂತ ಹೊರಗಿನ ಹಿಟ್ಟು ರುಬ್ಬಲಿಕ್ಕೆ ನಿಮಗೆ ತೋರಿಸಿದಷ್ಟೇ, ಒಂದು ತುಂಡು ಆಣಿ ಬೆಲ್ಲ. ಈಗ ಮಿಕ್ಸಿ ಜಾರಲ್ಲಿ ನೆನೆಸಿರುವಂಥ ಒಂದು ಒಂದೂವರೆ ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆಸಿದರೆ ಸಾಕು, ಜಾಸ್ತಿ ಬೇಕಂತಿಲ್ಲ. ಹಾಗೆ ಬೆಲ್ಲ, ಏಲಕ್ಕಿ, ಉಪ್ಪು, ಹಾಗೆ ಕಾಯಿ ತುರಿ, ಸ್ವಲ್ಪ ನೀರು ಹಾಕೊಳ್ಳಿ, ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕಿ ಗಟ್ಟಿ ಹಿಟ್ಟನ್ನು ರುಬ್ಬಬೇಕು. ತೀರ ಗಟ್ಟಿ ನಮ್ಮ ಈ ಕಡುಬೆಲ್ಲ ಮಾಡ್ತೇವೆ ಬಾಳೆಕಾಯಿ ಎಲೆಯಲ್ಲಿ, ಅಷ್ಟು ಗಟ್ಟಿ ಏನಾಗಬೇಕಂತಿಲ್ಲ ನೋಡಿ, ಇಷ್ಟು ಹದ ಆದರೆ ಸಾಕು. ಈ ರೀತಿ ಹಾಕಬೇಕಾದ್ರೆ ಅದು ಕಂಟಿನ್ಯೂಸ್ ಇಳಿತಾ ಹೋಗಬೇಕು, ಹಾಗೆ ಅಷ್ಟು ಸಾಕು. ಮತ್ತು ಹೀಗೆ ದೋಸೆ ಹಿಟ್ಟಿನಾಗೆಲ್ಲ ತುಂಬ ಮಾಡ್ಕೊಳ್ಬೇಡಿ, ನೀರು ದೋಸೆ ಹಾಗೆ. ಈಗ ಏಲಕ್ಕಿ ಪುಡಿಯನ್ನು ಯಾವ ರೀತಿ ಮಾಡೋದು ಅಂತ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ಅದಕ್ಕೆ ಹೇಳುವಂಥದ್ದು. ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿಯನ್ನು ತಗೊಂಡು ಸ್ವಲ್ಪ ಹೀಟ್ ಮಾಡ್ಕೊಳ್ಬೇಕು. ಮತ್ತು ಬ್ಲೆಂಡರಲ್ಲಿ ಹಾಕಿ ಅದರ ಜೊತೆ ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಪುಡಿ ಮಾಡಿಕೊಂಡ್ರೆ ಏಲಕ್ಕಿ ಪುಡಿ ರೆಡಿ ಆಗ್ತದೆ. ಈಗ ಹೂರಣ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ಮುಕ್ಕಾಲು ತುರಿಯಷ್ಟು ನಾನು ತೆಂಗಿನ ತುರಿ ಇಟ್ಟದಲ್ಲ, ಮುಕ್ಕಾಲರಷ್ಟು ಅದು ಹಾಕ್ತಾ ಇದ್ದೇನೆ. ಹಾಗೆ ನೋಡಿ ಬೆಲ್ಲದ ಪುಡಿಯನ್ನು ಹಾಕಿದ್ದಿಲ್ಲಿ ಒಂದು ಗ್ಲಾಸಷ್ಟು ಬೆಲ್ಲದ ಪುಡಿಯನ್ನು ಹಾಕಿದ್ದೇನೆ ನಾನು. ಹಾಗೆ ಒಂದು ಮುಕ್ಕಾಲು ತೆಂಗಿನಕಾಯಿಯ ತುರಿ ಹಾಕಿದ್ದು, ಅದಕ್ಕೆ ನಾನೀಗ ಒಂದು ಗ್ಲಾಸಷ್ಟು ಅರಳು ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹೊಟ್ಟು ಭತ್ತ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಂಥ ಅರಳು ಹುಡಿ ಅದು ಕೂಡ ಒಂದು ಗ್ಲಾಸಷ್ಟು ಅಂದಾಜು ಹಾಕಿದ್ದೇನೆ. ಬೆಲ್ಲ ಕೂಡ ಅಷ್ಟೇ ಹಾಕಿದ್ದು. ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಪುಡಿ ಬೆಲ್ಲ ಹಾಕೋದ್ರಿಂದ ಆಗುವಂಥ ಪ್ರಯೋಜನ ಇದೆ, ಬಿಡಿ ಬಿಡಿಯಾಗಿ ಚಂದ ಬರ್ತದೆ ಎಳೆ ಎಳೆಯಾಗಿ ಅದು ನಮಗೆ ಹೂರಣವನ್ನು ಹಾಕಲಿಕ್ಕೆ. ನೀವು ಮುದ್ದೆ ಬೆಲ್ಲ ಎಲ್ಲ ತಗೊಂಡು ಹೂರಣ ಎಲ್ಲ ಮಾಡಿದರೆ ಉಂಟಲ್ಲ, ಅದು ಅಂಟಂಟಾಗಿ ಸರಿಯಾಗಿ ಒಂದು ಸ್ಪ್ರೆಡ್ ಆಗಿ ಮಾಡಿ ಹಾಕಲಿಕ್ಕೆ ಹೋಗುವುದಿಲ್ಲ, ಮುದ್ದೆ ಮುದ್ದೆ ಬೀಳ್ತದೆ. ಹಾಗೆ ಈ ರೀತಿ ಮಾಡಿದರೆ ಒಳ್ಳೆಯದು. ಇದಕ್ಕೆ ಇವಾಗ ಏಲಕ್ಕಿ ಪುಡಿಯನ್ನು ಇದಕ್ಕೆ ಸಹ ಹಾಕಬೇಕಲ್ವಾ, ಹೂರಣಕ್ಕೆ ಹೇಗೂ ಹಾಕಿದ್ದೇವೆ ನೋಡಿ. ಬೆಲ್ಲದ ಪುಡಿಯ ಪ್ಯಾಕೆಟ್ ಇದು ಒಂದು ಕೆ ಜಿದು ಪತಂಜಲಿ. ಹಾಗೆ ಈಗ ಹೂರಣಕ್ಕೆ ಬೆಲ್ಲ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ಒಂದು ಸ್ಪೂನಷ್ಟು ಸಾಕು, ಇನ್ನೂ ಸಹ ಉಂಟು ಇಟ್ಟಿದ್ದೆ.
ಇವಾಗ ಈ ಹೂರಣವನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ ಅರಳು ಹುಡಿ, ಕಾಯಿ ತುರಿ, ಬೆಲ್ಲದ ಪುಡಿ ಹಾಗೆ ಏಲಕ್ಕಿ ಪುಡಿ. ಈ ಕಡೆಯಿಂದ ನಾನು ಒಂದು ಬಟ್ಲು ತಗೊಂಡದಲ್ವ ನೋಡಿ, ಇದರಲ್ಲಿ ಅರ್ಧಕ್ಕೆ ಅರ್ಧ ಇದೆ, ಅರ್ಧಕ್ಕಿಂತ ಜಾಸ್ತಿಯೇ ಇದೆ ಅರಳು ಹುಡಿ, ಹಾಗೆ ಅಷ್ಟು ಯೂಸ್ ಮಾಡಲಿಲ್ಲ. ಹಾಗೆ ಸೂಪರ್ ಆದಂಥ ಹೂರಣ ರೆಡಿಯಾಗಿದೆ. ಎಷ್ಟು ಬಿಡಿ ಬಿಡಿಯಾಗಿ ಬರ್ತಾ ಇದೆ ನೋಡಿ. ಈ ಥರ ಬಂದರೆ ಪತ್ತೋಳಿ ಸೂಪರ್ ಆಗುವಂಥದ್ದು. ಈರಡ್ಡಿ ಅಂತ ತುಳುವಲ್ಲಿ ಹೇಳ್ತಾರೆ ಅನಿಸುತ್ತೆ ಇದಕ್ಕೆ, ನಮ್ಮ ಈ ಕೊಂಕಣಿಯಲ್ಲಿ ನಾವು ಪತ್ತೋಳಿ ಅಂತ ಹೇಳುವಂಥದ್ದು. ನೋಡಿ, ನಾನು ತುಂಬ ಹೊತ್ತಿಡಲಿಲ್ಲ ಅಲ್ಲ, ಹಾಗೆ ಎಲೆ ಸ್ವಲ್ಪ ಸಾಧಾರಣ ಇದಾಗಿದೆ. ಓಕೆ, ಈಗ ಹಿಟ್ಟು ನೋಡಿ ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿ ಇರ್ತದೆ ಆಯಿತಾ. ಇದನ್ನು ಸಣ್ಣ ಸ್ಪೂನಲ್ಲಿ ತೆಗೆದು ಹರಡ್ಬೋದು ನೀವು, ತುಂಬ ಈಸಿ. ಕೈಯಲ್ಲಿ ಹರಡಿದರೆ ಸ್ವಲ್ಪ ದಪ್ಪ ಆಗಬಾರ್ದು, ಅಂದರೆ ಕಡುಬು ನಾವು ಮಾಡುವಾಗೆ ಆಗಬಾರ್ದು ಅದು. ಪತ್ತೋಳಿ ಅಂತ ಹೇಳಿದರೆ ಪತೋಳ್ ಅಂದರೆ ತೆಳ್ಳಗೆ ಇರ್ತದೆ ಅದು ತುಂಬ, ಹಾಗೆ ತುಂಬ ಸಾಫ್ಟ್ ಆಗಿರುವಂಥದ್ದು ಮತ್ತು ತೆಳ್ಳಗೆ ಇರುವಂಥದ್ದು. ಅದಕ್ಕೋಸ್ಕರ ಸ್ಪೂನಲ್ಲಿ ಹೀಗೆ ಹಾಕ್ತಾ ಇದ್ದೇನೆ. ಕೈಯಲ್ಲಿ ಮಾಡಿದರೆ ತೆಳ್ಳಗೆ ಮಾಡಿದರೂ ಆಗ್ತದೆ ಅಷ್ಟೇ. ನೋಡಿ, ಹೀಗೆ ಸ್ಪ್ರೆಡ್ ಮಾಡೋದು. ಇದು ನನ್ನ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಾರೆ ಇದೆಲ್ಲ. ಹೋದ ಸಲ ಹಾಗೆ ಅವರೇ ಮಾಡಿದ್ದು, ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತ ಇಬ್ಬರು ಅಣ್ಣ ಮತ್ತು ತಂಗಿ ಸೇರಿ ಅವರೇ ಪತ್ತೋಳಿಯನ್ನು ಮಾಡಿ ಇಟ್ಟದ್ದು ಫುಲ್. ನಾನು ಅವರಿಗೆ ಹಿಟ್ಟೆಲ್ಲ ರೆಡಿ ಮಾಡಿ ಕೊಟ್ಟು ಹತ್ತಿರದಲ್ಲಿ ಕೂತದ್ದು. ನಮಗೆ ಎಂತಾದರೂ ಕೆಲಸ ಕೊಡು ಅಂತ ಹೇಳ್ತಾರೆ ಕೆಲವೊಮ್ಮೆ ಬಂದು. ಈಗ ಪತೋಳಿಯನ್ನು ಸ್ಪ್ರೆಡ್ ಮಾಡಿ, ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಅದರಲ್ಲಿ ಎಷ್ಟು ಬಿಡಿ ಬಿಡಿಯಾಗಿ ಹೂರಣವನ್ನು ಇಡ್ತಾ ಹೋಗ್ತಾ ಇದ್ದೇನೆ ಅಂತ ನೀವೇ ನೋಡಿ. ಪತೋಳಿ ರೆಡಿ ಆಗ್ತಾ ಇದೆ. ಸೂಪರ್ ಆದಂಥ ಪತೋಳಿ. ಇಷ್ಟು ಹೂರಣ ಮಾತ್ರ ಉಳಿದಿದೆ ಆಯಿತಾ. ಇದು ಒಂದು ವಾರ ಫ್ರಿಜ್ಜಲ್ಲಿ ಇಟ್ಟರು ಏನಾಗೋದಿಲ್ಲ. ನೆಕ್ಸ್ಟ್ ಇಲ್ಲ ನೀರು ದೋಸೆಗೆ ತಿನ್ನಲಿಕ್ಕೆ ಇದನ್ನು ನಾವು ಚೂರ್ಣ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇಷ್ಟು ಪತ್ತೋಳಿ ಆಗಿದೆ. ಇದನ್ನಿವಾಗ ಬೇಯಿಸ್ಲಿಕ್ಕೆ ಇಡುವಂಥದ್ದು. ನೋಡಿ, ಸೂಪರ್ ಆದಂಥ ಅರಶಿನ ಎಲೆಯ ಗಟ್ಟಿ. ನಮ್ಮ ಹಿರಿಯರು ಶ್ಯಾ ಭಯಂಕರ ಅಲ್ಲ. ನೋಡಿ, ಈಗ ಈ ಕಡೆಯಿಂದ ಇಡ್ಲಿ ಪಾತ್ರೆಯಲ್ಲಿ ಹಬೆಗೆ ಇಟ್ಟಿದ್ದೇನೆ. ಹಬೆ ಬರ್ತಾ ಉಂಟು, ಹಬೆ ಬರ್ತಾ ಉಂಟು. ಈಗ ಬೇಯಿಸ್ಲಿಕ್ಕೆ ಇಡುವಂಥದ್ದೇ. ಪತೋಳಿಯನ್ನು ಒಂದೊಂದಾಗಿ ಈ ರೀತಿ ಇಡ್ತಾ ಹೋಗುವಂಥದ್ದೇ. ಕೆಲವರು ಅಡ್ಡ ಮಡಚಿ ಸಹ ಮಾಡ್ತಾರೆ, ನಾವು ಉದ್ದಕ್ಕೆ ಈ ರೀತಿ ಮಾಡೋದು, ಅಡ್ಡಕ್ಕೆ ಸಹ ಮಡಚಿ ಮಾಡ್ಬೋದು, ಆ ರೀತಿ ಫೋಲ್ಡ್ ಕೂಡ ಮಾಡ್ಬೋದು. ಹಬೆ ಬಂದ ಮೇಲೆ ಅರ್ಧ ಗಂಟೆ ಬಂದು ಬೆಂದರೆ ಸಾಕು, ಪತೋಳಿ ರೆಡಿ ಆಗ್ತದೆ.
ಬಿಸಿ ಅರಶಿನ ಎಲೆಯ ಪರಿಮಳ ಎಂತ ಮಾರ, ಇಡೀ ಮನೆಯೆಲ್ಲ ಫುಲ್ ಪರಿಮಳವೇ ಪರಿಮಳ. ಇವತ್ತು ಮನೆಯೆಲ್ಲ ಘಮ ಘಮ ಪರಿಮಳ. ನಮ್ಮ ಹಿರಿಯರೊಂದು ಆವಿಷ್ಕಾರ ಮಾಡಿದಂತ ಒಂದು ಒಳ್ಳೊಳ್ಳೆ ಆಹಾರಗಳನ್ನ ನಾವಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರು ಈ ತರದ್ದೇ ಒಂದು ಎಲೆಯಲ್ಲಿ ಇಷ್ಟು ಆರೋಗ್ಯಕರವಾಗಿರ್ತದೆ, ಅದು ತಿಂದ್ರೆ ಏನಾಗುದಿಲ್ಲ, ಎಲೆಯಲ್ಲಿ ಮಾಡಿದ್ರೆ ಏನಾಗುದಿಲ್ಲ ಅಂತೆಲ್ಲ ಹೇಳಿ ಒಂದು ಕಂಡಿಡಿದಂಥದ್ದು ಒಂದು ಭಯಂಕರ ವಿಚಿತ್ರ ಅಂತ ಹೇಳ್ಬೋದು. ಆ ಅರಶಿನವನ್ನೇ ನಾವು ಅಡಿಗೆಗೆ ಯೂಸ್ ಮಾಡುವಂಥದ್ದು. ಹಾಗೆಲ್ಲ ನಿಜವಾಗಿಯೂ ಪುಣ್ಯ ಮಾಡಿದ್ದೇವೆ ನಮ್ಮ ತುಳುನಾಡಲ್ಲಿ. ನಾವು ಪರಶುರಾಮನ ಸೃಷ್ಟಿಯ ಈ ತುಳುನಾಡಲ್ಲಿ ಜನ್ಮ ಪಡೆದದಕ್ಕೆ ನಿಜವಾಗ್ಲೂ ತುಂಬಾನೇ ಪುಣ್ಯ ಮಾಡಿದ್ದೇವೆ. ನೋಡಿ, ಈ ಹಳ್ಳಿಯಲ್ಲಿ ಈ ಕಡೆ ಎಲ್ಲ ಮಂಗಳೂರು ಸೈಡ್ ಅಲ್ಲಿ ಸೌತ್ ಕೇಂದ್ರದಲ್ಲಿ ಇರೋದಕ್ಕೆ ಆ, ನಮ್ಗೆ ಎಲ್ಲ ಕೂಡ ಈ ಮಳೆಗಾಲದಲ್ಲಿ ಎಂತ ಬೇಕು ಎಲ್ಲ ಕೂಡ ಸಿಗ್ತಾ ಇರ್ತದೆ. ಈಗ ಆಫ್ ಮಾಡ್ತೇನೆ.
ಸೂಪರ್ ಆಯ್ತಾ? ಆ ಅರಶಿನ ಎಲೆಯ ಪರಿಮಳ ಅಂತ ಹೇಳಿದ್ರೆ ಹಾಗೆ ಮೂಗಿಗೆ ಬಂದು ಬಂದು ಬಡಿತಾ ಉಂಟು, ಅಷ್ಟು ಸೂಪರ್ ಆಗಿದೆ. ಇವಾಗ ಅರಶಿನ ಎಲೆ ಗಟ್ಟಿಯನ್ನ ಸವಿಲಿಕ್ಕೆ ನಾನು ರೆಡಿಯಾಗಿದ್ದೇನೆ. ಬನ್ನಿ ಹಾಗಾದ್ರೆ ಈಗ ಟೇಸ್ಟ್ ಮಾಡಿ ಬರುವ.
ಎಷ್ಟು ಚಂದ ಬೆಂದಿದೆ ನೋಡಿ ಪತ್ತೋಳಿ, ಸೂಪರ್ ಅಲ್ಲ? ಪರಿಮಳ ಅಂತೂ ಅತ್ಯದ್ಭುತವಾಗಿದೆ. ಆಹಾ, ಸಖತ್ತಾಗಿದೆ. ತುಪ್ಪ ಹಾಕಿ ತಿನ್ನದೇ ಇರಲಿಕ್ಕೆ ಆಗುದೇ ಇಲ್ಲ ಈಗ. ಹಾಗೆ ಒಂದೊಂದಾಗಿ ಪತ್ತೋಳಿಯನ್ನು ಇಡ್ತಾ ಹೋಗ್ತಾ ಇದ್ದಾನೆ. ಹಾಗೆ ಸೂಪರ್ ಆದಂಥ ಪತ್ತೋಳಿ ರೆಡಿಯಾಗಿದೆ. ಕ್ಲೀನಾಗಿ ಎಲೆ ಎಲ್ಲ ಎಷ್ಟು ನೀಟಾಗಿ ಇದು ತೆಗಿಲಿಕ್ಕೆ ಬರ್ತದೆ ಅಂತ ನೀವೇ ನೋಡಿ. ಹಾಗೆ ನೀವು ಕೂಡ ನಾಡ್ದು ನಾಗರ ಪಂಚಮಿಗೆ ಮಾಡಿ ಇದನ್ನು. ನಾವು ಪತ್ರೊಡೆ, ಪತ್ತೋಳಿ, ಖೀರಿ ಅಂತೇಳಿ ಮಾಡ್ತೇವೆ, ಸಪ್ಪೆ ಖೀರಿ ಅಂತೇಳಿ. ಅಂದರೆ ಅದಕ್ಕೆ ಬೆಲ್ಲ, ಉಪ್ಪು, ಸಿಹಿ ಇರಲಿ ಉಪ್ಪಿರಲಿ ಎಂತ ಕೂಡ ಹಾಕುವುದಿಲ್ಲ. ಹಾಗೆ ಒಂದು ತೆಂಗಿನ ಹಾಲಲ್ಲಿ ಅಕ್ಕಿಯನ್ನು ಬೇಯಿಸುವಂಥ, ಅದು ನಾನು ನಿಮಗೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾಳೆ ನೋಡುವ. ಅದಕ್ಕೆ ಈ ಅರಶಿನ ಎಲೆಯನ್ನು ನಾಟ್ಸ್ ಮಾಡಿ ಹಾಕುವಂಥದ್ದು ನಾನು. ಹಾಗೆ ಸೂಪರ್ ಆಗ್ತದೆ ಅದು ಕೂಡ. ನಮ್ಮ ಸಾಂಪ್ರದಾಯಿಕ ಅಡುಗೆಗಳು ಇದೆಲ್ಲವೂ. ನಾಡ್ದು ಗಣೇಶ ಹಬ್ಬಕ್ಕೆ ಪತ್ತೋಳಿ ಸಹ ಬೇಕು, ಖೀರಿ ಸಹ ಬೇಕು, ಅದಕ್ಕೆ ಸಹ ಬೇಕು. ಹಾಗೆ ಇನ್ನು ನಮಗೆ ಹಬ್ಬ ಎಲ್ಲ ಸ್ಟಾರ್ಟ್. ಇದಕ್ಕೆ ಬಿಸಿ ಬಿಸಿ ಪತ್ತೋಳಿಗೆ ಮನೆಯಲ್ಲೇ ಮಾಡಿದಂಥ ತುಪ್ಪ ಇದ್ದರೆ ಹಾಕಿ ಆಯಿತಾ, ಅತ್ಯದ್ಭುತವಾಗಿರ್ತದೆ. ಸೂಪರ್ ಸೂಪರ್, ವಾರೆ ವಾ ಅಂತ ಹೇಳಬೇಕು, ಅಷ್ಟು ಸಖತ್ತಾಗಿದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನಾನಂತೂ ಟೇಸ್ಟ್ ಮಾಡಲಿಕ್ಕೆ ರೆಡಿಯಾಗಿದ್ದೇನೆ ಇಲ್ಲಿ. ಮತ್ತು ಇದು ಕಟ್ ಮಾಡುವಾಗ ಹೇಗಿರ್ತದೆ ಅಂತೇಳಿ ನೀವೇ ನೋಡಿ. ರಸ ರಸ ಅಂತ ಇದೆ ನೋಡಿ ಪತ್ತೋಳಿ ಕಟ್ ಮಾಡಬೇಕಾದ್ರೆ. ಆಹಾ, ಹೂರಣ ಎಲ್ಲ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಹಾಗೆ ಈಗ ಒಂದು ಟೇಸ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಯಾಕಂದರೆ ನನಗೆ ತುಂಬ ಮಂದಿ ಕಮೆಂಟ್ಸ್ ಹಾಕ್ತಾರೆ, ಆ ಡೈಲಾಗ್ ಎಲ್ಲ ಹೇಳಿ ನಿಮ್ಮದು.
ಫ್ರೆಂಡ್ಸ್, ಸೂಪರ್ ಆದಂತ ಪತ್ತೋಳಿ ರೆಡಿ ಆಗಿದೆ. ಒಂದಾಯ್ತು ತಿಂದು, ಇನ್ನೊಂದು ತಿಂತಾ ಇದ್ದೇನೆ. ಸೂಪರ್ ಆಗಿದೆ. ಬಂಟ್ವಾಳದಿಂದ ನನ್ನ ದೊಡ್ಡಮ್ಮನ ಮಗಳು ನೀತಾ ಬಾಳಿಗ ಅವರು ಕೂಡ ಹೇಳಿದ್ರು, ಮೀನಾ ಸ್ವರ್ಗ ಸ್ವರ್ಗ ಅಂತ ಹೇಳಿ ಟೇಸ್ಟ್ ನೋಡ್ತಾ ಸ್ವರ್ಗ ಸ್ವರ್ಗ ಅಂತ ಹೇಳುವಂಥದ್ದು ಯಾವತ್ತಿಗೂ ಬಿಡಬೇಡ, ಅದು ಸೂಪರ್ ಆಗ್ತದೆ. ಆ ರೀತಿ ನೀನು ಹೇಳ್ಬೇಕಾದ್ರೆ ನಮ್ಗೆ ಮಾಡುವ, ಅದು ಮಾಡಿ ತಿನ್ನುವ ಅಂತ ಹೇಳ್ತದಂತೆ. ಹಾಗೆ ಅವರು ಅದ್ ಮಾತ್ರ ಅಲ್ಲ, ಅವ್ರ ಹತ್ರ ತುಂಬಾ ಮಂದಿ ಅದೇ ರೀತಿ ಹೇಳ್ತಾರಂತೆ ಕೂಡ. ಅವರು ಸ್ವರ್ಗ ಸ್ವರ್ಗ ಅಂತ ಹೇಳಿ ತಿಂತಾ ಮಾಡ್ಬೇಕಾದ್ರೆ ನಮಗೂ ಕೂಡ ಹಾಗೆ ಅದು ತಿನ್ಬೇಕು, ಮಾಡುವ ರೆಸಿಪಿಯನ್ನ ಅಂತ ಹೇಳಿ ಇಂಟ್ರೆಸ್ಟ್ ಬರ್ತದೆ ಅಂತ ಹೇಳ್ತಾರಂತೆ. ತುಪ್ಪ ಎಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿ ಪತ್ತೋಳಿ ಹಾಗೆ ಇಡ್ಬೇಕು ಬಾಯಲ್ಲಿ. ಸೂಪರ್ ಆಯ್ತಾ ಆ ಟೇಸ್ಟ್, ಒಳ್ಳೆ ಕರಗಿ ಹೋಗ್ತದೆ, ಅಷ್ಟು ಸೂಪರ್ ಆಗಿದೆ. ತುಪ್ಪ ಯೂಸ್ ಮಾಡ್ಬೋದು, ಜೇನುತುಪ್ಪ ಕೂಡ ಯೂಸ್ ಮಾಡ್ಬೋದು, ಬಟ್ ತುಪ್ಪವೇ ನಾವು ಜಾಸ್ತಿಯಾಗಿ ಯೂಸ್ ಮಾಡುವಂಥದ್ದು. ಹಾಗೆ ತುಂಬಾನೇ ರುಚಿಕರವಾದ ಪತ್ತೋಳಿ ಅಂತ ಹೇಳ್ಬೋದು. ಸಾಧಾರಣ ಒಂದು ಲೆಕ್ಕ ಮಾಡಿದ್ರೆ ಒಂದು ಸಿಹಿ ಆದ್ರೂ ಕೂಡ ಏಳೆಂಟಾದ್ರೂ ತಿನ್ಬೋದು. ಅಂದ್ರೆ ಅಷ್ಟು ತೆಳ್ಳಗೆ ಇರ್ತದಲ್ಲ, ಏನಿಲ್ಲ, ಮಡಚಿ ಹಾಗೆ ಬಾಯಲ್ಲಿ ಇಟ್ರೆ ಆಯ್ತು ಒಂದೊಂದು. ಹಾಗೆ ಅಷ್ಟು ಬೇಗ ಅದು ಖಾಲಿಯಾಗಿ ಬಿಡ್ತದೆ. ಮತ್ತೆ ತೀರಾ ಆರ್ಗ್ಯಾನಿಕ್, ಪ್ಯೂರ್ ಆದ ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರು ಅಷ್ಟು ತುಂಬಾ ಸಿಹಿ ಏನು ವಿಪರೀತ ಸಿಹಿ ಹಾಗೆಲ್ಲ ಏನಾಗ್ಲಿಲ್ಲ. ಕಲರ್ ಕೂಡ ಒಳ್ಳೆ ಬಂದಿದೆ, ಹಾಗೆ ಪತ್ತೋಳಿ ಕೂಡ ಸೂಪರ್ ಆಗಿದೆ, ತೆಳ್ಳಗೆ ತೆಳ್ಳಗೆ ಆಗಿದೆ, ತುಂಬಾನೇ ರುಚಿಯಾಗಿದೆ. ನೀವು ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡಿ. ಎಷ್ಟು ಹೆಲ್ದಿ ಆದ ಒಂದು ಆಂಟಿಬಯೋಟಿಕ್ಸ್ ಇರುವಂತ ಈ ಅರಶಿನದ ಎಲೆ ಫುಡ್ ಅನ್ನ ಮಾಡಿ ತಿನ್ನುವಂಥದ್ದು ನೋಡಿ. ಮುಳ್ಳು ಸೌತೆ ತಂದಿದ್ದಾರೆ ನನ್ನ ಹಸ್ಬೆಂಡ್ ಇವತ್ತು.
ನಮ್ಮ ಅಂಗಡಿಯಲ್ಲಿ ಊರಿಂದೀಗ ಮುಳ್ಳು ಸೌತೆ ಬರ್ತಾ ಉಂಟು. ಹಾಗೆ ಊರಿನ ಮುಳ್ಳು ಸೌತೆಯಲ್ಲಿ ಇನ್ನು ಸ್ವಲ್ಪ ಎಲೆ ನನಗೆ ಕಡುಬು ಕೂಡ ಮಾಡ್ಲಿಕ್ಕೆ ಉಂಟು, ಅದು ಕೂಡ ಒಳ್ಳೇದಾಗ್ತದೆ. ಸಪ್ಪೆ ಕಡುಬು ಮಾಡ್ಬೋದು, ಸಿಹಿ ಮಾಡ್ಬೋದು. ಹಾಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಎಲ್ಲೋದ್ರು ಇವಾಗ Kinis Vasari ಅಂತ ಹೇಳಿ ರೆಕಗ್ನೈಸ್ ಮಾಡ್ತೀರಿ ಎಲ್ಲರೂ ಕೂಡ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ನಾಗರಪಂಚಮಿ ಹಬ್ಬಕ್ಕೆ ನೀವು ಖಂಡಿತ ಈ ಅರಿಶಿನ ಎಲೆ ಕಡುಬನ್ನ ಮಾಡಿ. ಇಲ್ಲಿಗೆ ಇವತ್ತಿನ ವಿಡಿಯೋವನ್ನ ಎಂಡ್ ಮಾಡುವಂತ ಸಮಯ. ಎಲ್ರಿಗೂ ಧನ್ಯವಾದ. Thank you, take care. Next ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಫಸ್ಟ್ ಟೈಮ್ Kinis Vasari ನೋಡೋದಾದ್ರೆ ಮಾತ್ರ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. Thank you.